ಅಮೃತರ ಒಂದು ದೊಡ್ಡ ಆದರ್ಶ, ಒಂದು ರೀತಿ ಬಹುಮುಖಿಯಾದಂತಹ ಒಂದು ಆಸಕ್ತಿಗಳು ಅವರ ಹತ್ರ ಇತ್ತು. ಒಂದು ಕವನ ಬರೆಯುವುದು, ಒಂದು ಕತೆ ಬರೆಯುವುದು, ನಾಟಕ ಬರೆಯುವುದು, ನೃತ್ಯರೂಪಕ ಬರೆಯುವುದು, ಒಂದು ಲೇಖನ ಬರೆಯುವುದು, ಇದು ಒಂದು ಕಡೆಯಲ್ಲಿದ್ದರೆ, ಇನ್ನೊಂದು ಕಡೆಯಲ್ಲಿ ಅವರು ಅನುವಾದಗಳನ್ನು ಮಾಡುವ ಕೆಲಸವನ್ನು ಮಾಡಿದರು, ಸಂಶೋಧನೆ ಕೆಲಸವನ್ನು ಮಾಡ್ತಾ ಹೋದರು. ಅಂದರೆ ತಾನು ಸಂಗ್ರಹ ಮಾಡಿದ್ದನ್ನು ಇನ್ನೊಬ್ಬರಿಗೆ ಕೊಡುವಂತಹ ಒಂದು ದೊಡ್ಡ ಔದಾರ್ಯದ ಗುಣ, ದೊಡ್ಡ ಗುಣ ಅವರಲ್ಲಿ.
ಅಮೃತ ಸೋಮೇಶ್ವರ ಅವರ ಬಗ್ಗೆ ನೀವು ನಿಮ್ಮ ಒಡನಾಟ, ಅಮೃತ ಸೋಮೇಶ್ವರ ಅವರ ಸಾಹಿತ್ಯ, ಅವರ ಸಂಶೋಧನೆ, ಮತ್ತು ಬಹುಮುಖ್ಯವಾಗಿ ತುಳು ತುಳುವಿನ ಸಂಶೋಧನೆ, ಈ ಎಲ್ಲ ವಿಚಾರವಾಗಿ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಪ್ರೊಫೆಸರ್ ಅಮೃತ ಸೋಮೇಶ್ವರ ಅಂದರೆ ಒಂದಿಡೀ ಕರಾವಳಿ ಕರ್ನಾಟಕದ ತುಳುನಾಡಿನ ಒಂದು ಐಕನ್ ಇದ್ದ ಹಾಗೆ. ಅದು ತುಳುವಿಗೆ ಒಂದು ಐಕನ್, ಯಕ್ಷಗಾನಕ್ಕೆ ಒಂದು ಐಕನ್, ಕನ್ನಡ ಸಾಹಿತ್ಯಕ್ಕೆ ಒಂದು ಐಕನ್ ಮತ್ತು ಎಲ್ಲ ರೀತಿಯ ನಮ್ಮ ಚಟುವಟಿಕೆಗಳಿಗೆ ಒಂದು ಹಿರಿಯರಾಗಿದ್ದವರು. ಎಂಬತ್ತೆಂಟು ವರ್ಷದ ತುಂಬು ಬಾಳನ್ನು ಬದುಕಿದವರು. ಅವರನ್ನು ಹೇಗೆ ವರ್ಣಿಸಬೇಕು ಅಂದರೆ, ಅವರ ಒಂದು ಸಣ್ಣ ಮನೆತನದಲ್ಲಿ ಹುಟ್ಟಿ ಸ್ವಯಂ ಆದ ಪ್ರಯತ್ನದಿಂದಲೇ ತಮ್ಮ ಶಿಕ್ಷಣ ಪಡೆದರು. ಇಲ್ಲಿ ಕೋಟೆಕಾರ ಆನಂದಾಶ್ರಮದಲ್ಲಿ ಸ್ವಲ್ಪ ಶಿಕ್ಷಣ ಪಡೆದು ಮುಂಬೈಗೆ ಹೋಗಿ ಅಲ್ಲಿ ಸ್ವಲ್ಪ ಸಣ್ಣ ಕೆಲಸ ಮಾಡಿ, ಮತ್ತೆ ಇಲ್ಲಿ ಆನಂದಾಶ್ರಮಕ್ಕೆ ಬಂದು, ಮತ್ತೆ ಅಲ್ಲಿಂದ ಕಾಲೇಜಿಗೆ ಬಂದು ಖಾಸಗಿಯಾಗಿ ಕನ್ನಡ ಎಂ ಎ ಮಾಡಿ, ಹೀಗೆ ತನ್ನ ಸ್ವಪ್ರಯತ್ನದಿಂದಲೇ ಶಿಕ್ಷಣವನ್ನು ಪಡೆದವರು ಮತ್ತು ಬಹಳ ಸ್ವಾಭಿಮಾನ ಮತ್ತು ಸ್ವಯಂ ಪ್ರಯತ್ನದಿಂದಲೇ ಅವರು ಸಾಹಿತ್ಯದ ಕೆಲಸವನ್ನು ಮಾಡ್ತಾ ಬಂದರು. ಹಾಗಾಗಿ ಒಂದು ಅಧ್ಯಾಪನ ವೃತ್ತಿ ಅವರಿಗೆ ಪ್ರಿಯವಾದ ವೃತ್ತಿ. ಅದಕ್ಕಾಗಿ ಅವರು ಸೈಂಟ್ ಫಿಲೋಮಿನಾ ಕಾಲೇಜಿನಲ್ಲಿ ಸ್ವಲ್ಪ ಕಾಲ, ಮತ್ತು ವಿವೇಕಾನಂದ ಕಾಲೇಜು ಪುತ್ತೂರಿನಲ್ಲಿ ಬಹಳ ದೀರ್ಘಕಾಲ ಅವರು ಕನ್ನಡದ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದರು. ಹಾಗಾಗಿ ಒಬ್ಬ ಪ್ರಾಧ್ಯಾಪಕರಾಗಿ ನೂರಾರು ವಿದ್ಯಾರ್ಥಿಗಳಿಗೆ ಕನ್ನಡದ ಒಂದು ದೀಕ್ಷೆಯನ್ನು ಕೊಟ್ಟರು. ಅನೇಕ ವಿದ್ಯಾರ್ಥಿಗಳು ಬಹಳ ಪ್ರತಿಭಾವಂತರಾದರು. ಆಮೇಲೆ ಚಿನ್ನಪ್ಪ ಗೌಡ ಇರ್ಬೋದು, ಪುರುಷೋತ್ತಮ ಬಿಡ್ಮಲೆ ಇರ್ಬೋದು, ಪಾದಕಲ ವಿಷ್ಣು ಭಟ್ಟು, ಕೇಶವ ಶರ್ಮಾ, ಇಂಥ ಅನೇಕ ಇವತ್ತಿನ ಕನ್ನಡದ ಬಹಳ ತುಳುವಿನ ದೊಡ್ಡ ಹಿರಿಯ ವಿದ್ವಾಂಸರೆಲ್ಲ ಅವರ ಶಿಷ್ಯರು ಅಂತ ಇನ್ನೂ ಅನೇಕ ದೊಡ್ಡ ದೊಡ್ಡ ಹೆಸರುಗಳಿವೆ. ಆದ್ದರಿಂದ ಒಂದು ಒಂದು ಕಡೆಯಲ್ಲಿ ಬಹಳ ವಿದ್ಯಾರ್ಥಿಗಳಲ್ಲಿ ಕನ್ನಡದ ಪ್ರೀತಿಯನ್ನು ಹುಟ್ಟಿಸುವ ಕೆಲಸವನ್ನು ಅವರು ಪ್ರಾಧ್ಯಾಪಕರಾಗಿ ಮಾಡ್ತಾ ಹೋದರು. ಅದರ ಜೊತೆಗೇನೆ ಅವರೇನಾಗಿದೆ ಅಂದರೆ, ಕನ್ನಡ ಮತ್ತು ತುಳುವಿನಲ್ಲಿ ಸಾಹಿತ್ಯದ ಕೆಲಸ ಮಾಡ್ತಾ ಹೋದರು. ಅವರು ಕವಿಯಾಗಿ, ಕತೆಗಾರ, ಕಾದಂಬರಿಕಾರಾಗಿ, ನಾಟಕಕಾರರಾಗಿ ಕೆಲಸ ಮಾಡ್ತಾ ಹೋದರು. ಅದು ಇದೆಲ್ಲ ಹವ್ಯಾಸ ಅಂತ ಹೇಳಿದರೂ ಕೂಡ ಅವರದನ್ನು ಬಹಳ ಶ್ರದ್ಧೆಯಿಂದ ಮಾಡ್ತಾ ಹೋದರು. ಕನ್ನಡದಲ್ಲಿ ಅವರು ಕವನ ಬರೆದರು, ಕಾದಂಬರಿ ಬರೆದರು, ಕಥೆಗಳನ್ನು ಬರೆದರು. ಆಮೇಲೆ ಅದೇ ರೀತಿಯಲ್ಲಿ ತುಳುವಿನಲ್ಲಿ ಕೂಡ ಅವರು ಕವನಗಳನ್ನು ಬರಲಿಕ್ಕೆ ಶುರು ಮಾಡಿದರು.
ಬಹುಶಃ ಅವರ ಎಲ್ರಿಗೂ ಗೊತ್ತಿರುವ ಹಾಗೆ ಮೋಯ ಮಲಯಾಳಂ ಅನ್ನುವುದು ಅವರ ಸಮುದಾಯ, ಬೋವಿ ಸಮುದಾಯದವರ ಮಾತೃಭಾಷೆ. ಆ ಭಾಷೆಯ ಬಗ್ಗೆ ಅವರಿಗೆ ಗೌರವ, ಪ್ರೀತಿ ಇತ್ತು. ಮನೆಯಲ್ಲಿ ಅದನ್ನು ಆಡ್ತಾ ಇದ್ರು. ಅದರ ಒಂದು ನಿಘಂಟು ಮಾಡಿದ್ದಾರೆ, ಮೋಯ ಮಲಯಾಳಂ ಕನ್ನಡದ ಒಂದು ಡಿಕ್ಷನರಿ ಮಾಡಿದ್ದಾರೆ. ಅದು ಒಂದು ದೊಡ್ಡ ಅವರ ಅವರ ಭಾಷೆಗೆ ಅವರು ಕೊಟ್ಟ ದೊಡ್ಡ ಕೊಡುಗೆ. ಅದೇ ರೀತಿಯಲ್ಲಿ ಅವರೇನಾಯಿತು ಅಂದರೆ ಎಲ್ಲ ಭಾಷೆಗಳನ್ನು ಪ್ರೀತಿಸ್ತಾ ಇದ್ರು. ಕನ್ನಡ ಅವರ ಒಂದು ಅನ್ನದ ಭಾಷೆಯಾಗಿತ್ತು. ಆದ ಕಾರಣ ಕನ್ನಡದ ಅವರು ಪ್ರೊಫೆಸರ್ ಆಗಿ ಅವರು ಕನ್ನಡವನ್ನು ಪ್ರೀತಿಸಿದರು, ಕನ್ನಡದ ಕೆಲಸ ಮಾಡಿದರು. ಆದರೆ ಇಲ್ಲಿಯ ಒಂದು ಒಂದು ಇಡೀ ಪ್ರಾದೇಶಿಕ ಭಾಷೆಯ ತುಳುವನ್ನು ಅವರು ವಿಶೇಷವಾಗಿ ಅದನ್ನು ತಮ್ಮ ಒಂದು ಹೃದಯಕ್ಕೆ ಹತ್ತಿರದ ಭಾಷೆಯನ್ನಾಗಿ ಇಟ್ಟುಕೊಂಡರು. ಹಾಗಾಗಿ ತುಳುವಿನಲ್ಲಿ ಕವನ ಬರೆದರು ಅವರು, ತುಳುವಿನಲ್ಲಿ ನಾಟಕಗಳನ್ನು ಬರೆದರು ಮತ್ತು ಅವರು ಆ ಬಳಿಕ ಯಕ್ಷಗಾನದ ಕೆಲಸಕ್ಕೆ ಬಂದರು. ಒಂದು ರೀತಿ ಬಹುಮುಖಿಯಾದಂತಹ ಒಂದು ಆಸಕ್ತಿಗಳು ಅವರ ಹತ್ರ ಇತ್ತು. ಆದರೆ ಇದನ್ನು ನಾವು ಕಂಡೇನು ಕಾಣ್ತದೆ ಅಂದರೆ ಅವರಿಗೆ ಒಂಥರ ಬಿಡುವು ಅನ್ನುವಂಥದ್ದು ಎಲ್ಲವೂ ಕೂಡ ಒಂದು ಹವ್ಯಾಸಕ್ಕೆ ಅದನ್ನು ಬಳಸ್ತಾ ಇದ್ದರು. ಒಂದು ಕವನ ಬರೆಯುವುದು, ಒಂದು ಕಥೆ ಬರೆಯುವುದು, ನಾಟಕ ಬರೆಯುವುದು, ನೃತ್ಯರೂಪಕ ಬರೆಯುವುದು, ಒಂದು ಲೇಖನ ಬರೆಯುವುದು, ಇದು ಒಂದು ಕಡೆಯಲ್ಲಿದ್ದರೆ, ಇನ್ನೊಂದು ಕಡೆಯಲ್ಲಿ ಅವರು ಅನುವಾದಗಳನ್ನು ಮಾಡುವ ಕೆಲಸವನ್ನು ಮಾಡಿದರು, ಸಂಶೋಧನೆ ಕೆಲಸವನ್ನು ಮಾಡ್ತಾ ಹೋದರು. ಹೀಗೆ ಬೆಳೀತಾ ಬೆಳೀತಾ ಏನಾಯಿತು ಅಂದರೆ ಅವರ ಪುಸ್ತಕಗಳೆಲ್ಲವುಗಳು ಕೂಡ ಒಂದು ಚಿಕ್ಕದು ದೊಡ್ಡದು ಎಲ್ಲವೂ ಸೇರಿ ನೂರಕ್ಕಿಂತ ಮೇಲ್ಪಟ್ಟದ್ದು. ಯಾಕೆಂದರೆ ಅವರು ಬಿಡುವನ್ನು ಯಾವುದನ್ನು ಕೂಡ ನಿಷ್ಪ್ರಯೋಜಕವನ್ನಾಗಿ ಬಳಸಲೇ ಇಲ್ಲ. ಅದರಿಂದ ನಮಗೆ ಇವತ್ತೇನಾಗ್ತದೆ, ಅವರು ಬಿಟ್ಟು ಹೋದಂತಹ ದೊಡ್ಡ ಆಸ್ತಿ ಏನು, ಕೊಪ್ಪರಿಗೆ ಏನು ಅಂತ ಹೇಳಿದ್ರೆ ಅಸಂಖ್ಯಾತವಾದ ಸಾಹಿತ್ಯ ಇದೆ. ತುಳುವಿನಲ್ಲಿ ಬಹುಶಃ ಈ ಪಾಡ್ದನಗಳನ್ನು ಸಂಗ್ರಹ ಮಾಡಿದವರಲ್ಲಿ ಆ ಈಗ ಈ ಶತಮಾನದಲ್ಲಿ ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ಮೊದಲಿಗರು ಅಮೃತ ಸೋಮೇಶ್ವರ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಅವರ ತುಳು ಪಾಡ್ದನ ಕಥೆಗಳು ಪ್ರಕಟ ಆಯಿತು. ಆ ಕಾಲಕ್ಕಾಗಿ ಅವರು ತುಳು ಪಾಡ್ದನಗಳನ್ನ ಸಂಗ್ರಹ ಮಾಡ್ತಾ ಇದ್ರು. ನಂತರ ಅದು ದೊಡ್ಡ ಸಂಪುಟವಾಗಿ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಕನ್ನಡ ವಿಶ್ವವಿದ್ಯಾಲಯ ಹಂಪಿಯಿಂದ ಪ್ರಕಟ ಆಯಿತು. ಆದರೆ ನಾನದರ ಹಸ್ತಪ್ರತಿಯಲ್ಲೇ ನಾನು ಸಾವಿರದ ಒಂಬೈನೂರ ಎಂಬತ್ತ ಅಲ್ಲ ಎಪ್ಪತ್ತ ಮೂರು ಎಪ್ಪತ್ತೆಂಟರ ಕಾಲಕ್ಕೆ ನೋಡಿದ್ದೆ. ನಾನು ಮೈಸೂರು ವಿಶ್ವ ವಿಶ್ವವಿದ್ಯಾಲಯದಲ್ಲಿ ತುಳು ಜಾನಪದ ಸಾಹಿತ್ಯದ ಬಗ್ಗೆ ನಾನು ಡಾಕ್ಟರೇಟ್ ಮಾಡ್ತಾ ಇದ್ದೆ, ಡಾಕ್ಟರ್ ಹಾಮಾನಾಯಕರ ಮಾರ್ಗದರ್ಶನದಲ್ಲಿ ಮೈಸೂರಿನಲ್ಲಿ. ಆಗ ನನಗೆ ಪಾಡ್ದನ ನಾನು ಸಂಗ್ರಹ ಮಾಡೋ ಜೊತೆಗೇನೆ ಅಡ್ಕದಲ್ಲಿ ಅವರ ಮನೆ ಇತ್ತು, ನಾನು ಅಲ್ಲಿ ಹೋಗ್ತಾ ಇದ್ದೆ. ಅಂದರೆ ತಾನು ಸಂಗ್ರಹ ಮಾಡಿದ್ದನ್ನು ಇನ್ನೊಬ್ಬರಿಗೆ ಕೊಡುವಂತಹ ಒಂದು ದೊಡ್ಡ ಔದಾರ್ಯದ ಗುಣ, ಬಹಳ ದೊಡ್ಡ ಗುಣ ಅವರಲ್ಲಿ.
ಆಮೇಲೆ ಅದೆಲ್ಲ ಆಸಕ್ತಿಯಿಂದಲೇ, ಮತ್ತು ಅವರಿಗೆಲ್ಲ ಈ ಥರದ ಈ ತಂದಿ ಪಾಡ್ದ ಹೇಳುವವರ ಬಗ್ಗೆ ಬಹಳ ಪ್ರೀತಿ ಗೌರವ ಇತ್ತು. ಅವರ ಹೆಸರುಗಳೆಲ್ಲವನ್ನು ಅವ್ರು ಹೇಳ್ತಾ ಇದ್ರು, ಯಾರ್ಯಾರು ಅದನ್ನು ಹಾಡಿದ್ರು ಅನ್ನೋದೆಲ್ಲ ಅವರ ಹತ್ರ ದಾಖಲೆ ಇತ್ತು. ಅಂದರೆ ಬರೀ ಅದನ್ನು ಸಾಮಗ್ರಿ ಮಾತ್ರವಲ್ಲ, ಅದನ್ನು ಹೇಳುವಂಥವರ ಬಗ್ಗೆ ಒಂದು ಪ್ರೀತಿಯನ್ನು, ಆತ್ಮೀಯತೆಯನ್ನು ಅವರು ಬೆಳೆಸಿಕೊಂಡಿದ್ರು. ಆದ್ದರಿಂದ ಏನಾಗಿದೆ ಅಂದರೆ ಈ ತುಳುವಿಗೆ ಒಂದು ದೊಡ್ಡ ಅವರ ಕವನಗಳು ಮತ್ತು ಅವರ ರೂಪಕಗಳನ್ನು ಮಾಡ್ತಾ ಇದ್ದರು. ನೃತ್ಯ ರೂಪಕಗಳಲ್ಲಿ ಅನೇಕ ಬಾರಿ, ಯಾಕಂದರೆ ಎಷ್ಟೋ ಬಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆಲ್ಲ ಒಂದು ಅನುಕೂಲವಾಗುವ ಹಾಗೆ ಒಂದು ಶೈಕ್ಷಣಿಕ ಉದ್ದೇಶದಿಂದ ಅವ್ರು ಮಾಡಿದ ನೃತ್ಯ ರೂಪಕಗಳು, ಏಳುವೀರು ದೆಯ್ಯಾರ್ ಅನ್ನುವಂಥದ್ದು ಇರ್ಬೋದು, ಸಿರಿಕಲ್ ಇರ್ಬೋದು, ಈ ಥರದ ಅನೇಕ ಸೇರಿ ನಾಟಕದಲ್ಲಿ ಕೂಡ ಅವರ ಗೋಂದೋಳು ನಾಟಕ ಬಹಳ ಪ್ರಗತಿಪರವಾದ ನಾಟಕ. ಅಂದರೆ ಅದರ ಅದನ್ನು ಅನೇಕ ನಿರ್ದೇಶಕರು ಅದನ್ನು ಪ್ರದರ್ಶನ ಮಾಡಿದ್ದಾರೆ, ಬಹಳ ಜನಪ್ರಿಯವಾಯಿತು. ಯಾಕೆಂದರೆ ಈ ಮಾತೃಭಾಷೆ ತುಳು ಅಲ್ಲದಿರುವಂಥ ಅಮೃತರು ತುಳುವನ್ನು ಬಳಸುವ ಕ್ರಮ ಬಹಳ ಅದ್ಭುತವಾದ. ಅವರ ತುಳುವಿನ ಆಸಕ್ತಿ ಏಕೆಂದರೆ ಅವರೀಗ ಮನೆ ಮಾತು ಅವರದು ಮಯ ಮಲಯಾಳ ಮಾತು ಕೂಡ. ತುಳುವಿನ ಜನಗಳ ಜೊತೆಗೆ ಸಂಪರ್ಕ ಇಲ್ಲದಿರೋ ಅಷ್ಟು ದೊಡ್ಡ ಭಂಡಾರ ಅವರ ಅವರ ನೆನಪಿನಲ್ಲಿರಲಿಕ್ಕೆ ಸಾಧ್ಯ ಇಲ್ಲ. ತುಳು ನಿಘಂಟು ಯೋಜನೆ ಅನ್ನೋದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ತೊಂಬತ್ತೇಳರವರೆಗೆ ಉಡುಪಿಯಲ್ಲಿ ಪ್ರೊಫೆಸರ್ ಕುಶಿ ಹರಿದಾಸ್ ಭಟ್ಟರ ಒಂದು ಮಾರ್ಗದರ್ಶನದಲ್ಲಿ doctor U P Upadhyaya, doctor Sushil ಉಪಾಧ್ಯಾಯರ ಸಂಪಾದಕತ್ವದಲ್ಲಾಯಿತು. ಅಲ್ಲಿ ದೀರ್ಘಕಾಲ ಅದರ ಸಂಪಾದಕ ಮಂಡಳಿಯ ಸಲಹಾ ಸಮಿತಿಯಲ್ಲಿದ್ದವರು ಅವರು ಸಮೇತ, ನಾನು ಇದ್ದೆ. ಅಲ್ಲಿ ನೋಡಬೇಕು ಅವರು ಎಷ್ಟು ಯಾವುದೋ ಒಂದು ಶಬ್ದದ ಬಗ್ಗೆ ಒಂದು ಮಲಯಾಳಂನಲ್ಲಿ ಹೀಗಿದೆ, ಅಥವಾ ಹಿಂದಿಯಲ್ಲಿ ಹೀಗಿದೆ, ತಮಿಳು ಹೀಗಿದೆ, ಅಥವಾ ಒಂದು ಪ್ರಾದೇಶಿಕ ಭಾಷೆಯಲ್ಲಿ ಹೀಗಿದೆ ಅಂದರೆ ಎಲ್ಲ ಭಾಷೆಗಳ ಜ್ಞಾನ ಇದ್ದ ಕಾರಣ ಅವರು ನಮಗೆ ಅನೇಕ ರೀತಿಯ ಈ ಥರದ ಯಾವುದನ್ನು ರೆಫರೆನ್ಸ್ಗಳನ್ನು ಕೊಡ್ತಾ ಇದ್ರು. ಮತ್ತು ಎಷ್ಟೋ ಬಾರಿ ಅಲ್ಲಿ ಸಭೆಗಳು ಎರಡು ಮೂರು ದಿನ ಆದಾಗ ಅಲ್ಲಿಯ ಒಂದು ಮೇಲಿನ ಅಲ್ಲಿ ಅತಿಥಿ ಗೃಹದಲ್ಲಿ ಒಂದು ದೊಡ್ಡ ಕೋಣೆಯಲ್ಲಿ ನಾನು ಮತ್ತು ಅಮೃತರು ಯಾವಾಗಲೂ ಇರುವಂಥದ್ದು. ಅಲ್ಲಿ ಎರಡು ಮೂರು ದಿನ ಇದ್ದಾಗ ರಾತ್ರಿ ಹೊತ್ತು ಅವರು ಕೆಲವು ಹಾಡ್ತಾ ಇದ್ದರು. ಯಕ್ಷಗಾನದ ಹಾಡುಗಳನ್ನು ಹಾಡಿದ್ದು ನಾನು ಕೇಳಿದ್ದೇನೆ. ಒಳ್ಳೆ ಹಾಡುಗಾರರು, ಅನೇಕರಿಗೆ ಗೊತ್ತಿಲ್ಲ, ಭಾಗವತಿಗೆ ಚೆನ್ನಾಗಿ ಮಾಡ್ತಾ ಇದ್ದರು, ಹಾಡು ಹಾಡ್ತಾ ಇದ್ರು, ಒಳ್ಳೆಯ ಕಂಠ ಇತ್ತು ಅವರಿಗೆ. ಆಮೇಲೆ ಅನೇಕ ಸ್ವಾರಸ್ಯಕರವಾದ ಕಥೆ ಹೇಳ್ತಾ ಇದ್ರು. ಅಂದರೆ ಅವರು ಬದುಕಿನಲ್ಲಿ ಕಂಡುಕೊಂಡದ್ದು, ಬೇರೆ ಬೇರೆ ಸಂದರ್ಭದ್ದು, ಈ ಥರದ ಅವರ ಜೊತೆ ಕಾಲ ಕಳೆಯುವುದೇ ಒಂದು ಒಂದು ಬಹಳ ಒಂದು ಸಂಭ್ರಮದ ಕೆಲಸ ಅದು. ಆಮೇಲೆ ನಾವು ಕಾರ್ನಲ್ಲಿ ಎಲ್ಲಿಂದ ಉಡುಪಿಯಿಂದ ಮಂಗಳೂರಿಗೆ ಬಂದಾಗ ಒಂದು ಟ್ಯಾಕ್ಸಿ, ಆ ಕಾಲಕ್ಕೆಲ್ಲ ಟ್ಯಾಕ್ಸಿನೇ ಬರುವುದು ನಮಗೆ. ಬಂದಾಗ ಕಾ ಇಲ್ಲಿವರೆಗೂ ಅವರದ್ದೆಲ್ಲ ಯಾವುದೋ ಈ ಥರದ ಅನೇಕ ಯಾವುದೋ ನೆನಪುಗಳನ್ನು ಹೇಳಿಕೊಳ್ತಾ ಬರುವುದು. ಮತ್ತು ಒಳ್ಳೆ ಹಾಸ್ಯಪ್ರಿಯರು, ಎಷ್ಟು ಹಾಸ್ಯಪ್ರಿಯರು ಅಂದರೆ ನಮಗೆ ಎಷ್ಟೋ ಬಾರಿ ಅವರು ಹೇಳಿದ ಹಾಸ್ಯಗಳು, ವ್ಯಕ್ತಿಗಳ ಬಗ್ಗೆ, ಘಟನೆಗಳ ಬಗ್ಗೆ ಎಷ್ಟು ನೆನಪು ಮಾಡಿಕೊಂಡ್ರೆ ನಮ್ಗೆ ಈಗಲೂ ನಮಗೇನಾಗ್ತದೆ ಅಂದರೆ, ಅಮೃತರು ಇಲ್ಲದಿದ್ದರೆ ಎಷ್ಟು ನಮಗೆ ಅವರೀಗ ಈ ಅನಾರೋಗ್ಯ ಬಂದ ಮೇಲೆ ನಾವು ಅದನ್ನು ಅವರ ಈ ಗೈರು ಹಾಜರಿಯನ್ನು ನಾವು ಅನುಭವಿಸ್ತಾ ಇದ್ದೇವೆ. ಅಮೃತ ಇರಬೇಕಾಗಿತ್ತು. ಎಷ್ಟು ಒಂಥರ ಅವರು ಇದ್ದಾರೆ ಅಂದ ಕೂಡಲೇ ಅದೊಂದು ನಗುವಿನ ಒಂದು ದೊಡ್ಡ ಒಂದು ಯಾವುದು ಇಡೀ ಆವರಣ ನಗುವಿನಿಂದ ಚೆಲ್ತಾ ಇತ್ತು.
ಇದು ಒಂದು. ಆಮೇಲೆ ನಾನು ಕಂಡದ್ದು ಹೇಗೆ ಅಂದರೆ, ಅವರು ಅವರು ವಿವೇಕಾನಂದ ಕಾಲೇಜಲ್ಲಿದ್ದಾಗ ನಾನು ಅನೇಕ ಬಾರಿ ಹೋಗಿ ಕನ್ನಡದ ಉಪನ್ಯಾಸ ಸೆಮಿನಾರಿಗೆ ಹೋಗ್ತಾ ಇದ್ದೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅಲ್ಲಿಂದ ನಿವೃತ್ತರಾದ ಮೇಲೆ ಅವರು ಮನೆಯಲ್ಲಿದ್ದರು. ನಾನು ಅವರ ಮನೆಗೆ ಹೋದೆ. ಸರ್, ಏನು ಮಾಡ್ತೀವಿ? ಇಲ್ಲ, ಇನ್ನೇನು ಬರವಣಿಗೆಲ್ಲ ಮಾಡ್ತೇನೆ ಅಂತ ಹೇಳಿದ್ರು. ಅಲ್ಲ ಸರ್, ನೀವು ಯೂನಿವರ್ಸಿಟಿಗೆ ಬರ್ತಾರೆ. ಬೇಡ, ನಮಗೆಲ್ಲ ಈ ದೊಡ್ಡ ಯೂನಿವರ್ಸಿಟಿಯಲ್ಲಿ ಯಾಕೆ ನಮಗೆ ಬೇಡ. ಇಲ್ಲ ಸರ್, ನೀವು ಬರಲೇಬೇಕು, ನಿಮ್ಮನ್ನು ನಾನು ಗೆಸ್ಟ್ ಪ್ರೊಫೆಸರ್ ಅಂತ ಮಾಡ್ತೇವೆ ಅಂತ ಹೇಳಿ ಕರ್ಕೊಂಡು ಹೋದೆ. ಅಲ್ಲಿ ನಮ್ಮ ಕನ್ನಡ ವಿಭಾಗದಲ್ಲಿ ಒಂದು ಕೋಣೆ ಕೊಟ್ಟೆ. ಅಲ್ಲಿ ಕೂತ್ಕೊಂಡು ಅವ್ರೇನು ಮಾಡಿದ್ರು ಅಂದರೆ, ಈ ನಮ್ಮ ಎಂ ಎ ವಿದ್ಯಾರ್ಥಿಗಳಿಗೆ ತುಳು ಜಾನಪದದ ಮೇಲೆ ಅವರು ಪಾಠ ಮಾಡ್ತಾ ಇದ್ರು. ಮಕ್ಕಳಿಗೆಲ್ಲ ಖುಷಿ, ಅಮೃತ ಅವರು ಪಾಠ ಮಾಡ್ತಾರೆ ಅಂತ. ಆಮೇಲೆ ಮತ್ತೇನು ಮಾಡಿದ್ರು, ಇದು ಬಹಳ ಮುಖ್ಯ ಹವ್ಯಾಸ ಯಕ್ಷಗಾನದ. ಅಲ್ಲಿ ಕೂತು ಯಕ್ಷಗಾನದ ಪುಸ್ತಕ ಎಲ್ಲ ಸಂಗ್ರಹ ಮಾಡುವುದು, ಅದರ ಕ್ಯಾಸೆಟ್ ಸಂಗ್ರಹ ಮಾಡುವುದು, ಅದರ ವರ ಮುಖವರ್ಣಿಕೆಯನ್ನು ಸಿದ್ಧತೆ ಮಾಡಲಿಕ್ಕೆ ಕೃಷ್ಣಪ್ಪ ಉಪ್ಪೂರು ಮುಂತಾದವರನ್ನು ಬಳಸಿಕೊಳ್ಳುವುದು. ಹಾಗಾಗಿ ಮತ್ತೇನು ಮಾಡಿದ್ರು, ಅಲ್ಲಿ ಯಕ್ಷಗಾನದ ಕಮ್ಮಟ ಮಾಡಿದೆವು ನಾವು, ದಾಖಲಾತಿ ಮಾಡಿದ್ದೆವು. ಶ್ರೇಣಿಗೋಪಾಲಕೃಷ್ಣ ಭಟ್ರು, ಆಮೇಲೆ ಕುಂಬಳ ಸುಂದರರಾಯರು, ಕೋಳೂರು ರಾಮಚಂದ್ರರಾಯರು, ಪ್ರಭಾಕರ ಜೋಶಿ, ಇವರೆಲ್ಲ ಇವರೆಲ್ಲ ನಿರಂತರವಾಗಿ ಬರ್ತಾ ಇದ್ರು ಕನ್ನಡ ಬಗ್ಗೆ. ನಮಗೆಲ್ಲ ಸಂತೋಷ. ಅದು ಅಮೃತರ ಕಾರಣಕ್ಕಾಗಿ ಎಲ್ಲ ದೊಡ್ಡ ಕಲಾವಿದರು ನಮ್ಮ ವಿಭಾಗಕ್ಕೆ ಬರುವುದು, ಅಲ್ಲಿ ಭಾಷಣ ಮಾಡುವುದು, ತಾಳಮದ್ದಳೆ ಮಾಡುವುದು. ಹಾಗಾಗಿ ಮಂಗಳೂರು ವಿಶ್ವವಿದ್ಯಾಲಯ ಇವತ್ತು ಯಕ್ಷಗಾನ ಕೇಂದ್ರ ಅಂತ ಇದ್ದರೆ ಅದರ ಇಡೀ ಅಡಿಗಲ್ಲು ಪಂಚಾಂಗ ಗಟ್ಟಿ ಮಾಡಿದವರು ಅಮೃತ ಸೋಮೇಶ್ವರ. ನಾವು ಇವತ್ತು ದಾಖಲೆ ಮಾಡಿದ್ದೇವೆ. ಅವರಿಲ್ಲದೆ ಹೋದರೆ ಆಗ್ತಾನೆ ಇರಲಿಲ್ಲ. ಆಮೇಲೆ ಎರಡು ಸಾವಿರದಲ್ಲಿ ನಾನು ಕನ್ನಡ ವಿಭಾಗದ ಮುಖ್ಯಸ್ಥನಾಗಿದ್ದಾಗ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಕರಾವಳಿ ಯಕ್ಷಗಾನ ಸಮ್ಮೇಳನ ಅಂತ ಮಾಡಿದೆವು. ಆಗ ಈ ಕಾಸರಗೋಡು, ದಕ್ಷಿಣ ಕನ್ನಡ, ಈಗಿನ ಉಡುಪಿ ಮತ್ತು ಉತ್ತರ ಕನ್ನಡದಿಂದ ಒಂದು ಇನ್ನೂರಕ್ಕಿಂತ ಹೆಚ್ಚು ಕಲಾವಿದರನ್ನು ಕರೆದಿದ್ದೆವು. ಇಡೀ ಸಮ್ಮೇಳನಕ್ಕೆ ನಮಗೆ ಕಲಾವಿದರ ಸಂಪರ್ಕಕ್ಕೆ ಮಾರ್ಗದರ್ಶಕನಾದವರು ಅಮೃತ ಸೋಮೇಶ್ವರರು ಮತ್ತು ಪ್ರಭಾಕರ್ ಜೋಶಿ. ಮೂರು ದಿನವೂ ಕೂಡ ಅಮೃತ ಸೋಮೇಶ್ವರ ನಮ್ಮೊಟ್ಟಿಗೆ ಇದ್ದು, ಹಗಲು ರಾತ್ರಿ ನಮ್ಮೊಟ್ಟಿಗೆ ಇದ್ದು ನಮ್ಮ ಸಹಕಾರ ಮಾಡಿದ್ರು. ಅವರ ಸಂಪರ್ಕ ಅಷ್ಟು ದೊಡ್ಡದಿತ್ತು. ಅಮೃತರು ಮಾವಿನ ತೋರಣ ಕಟ್ಟಿದ್ದನ್ನು ನಾನು ನೋಡಿದ್ದೇನೆ. ನಾನು ಹೇಳಿದೆ, ಈ ಅಮೃತ ನೀವು ಯಾಕೆ ಮಾಡ್ತೀರಿ? ಇಲ್ಲ, ಈ ನಮ್ಮ ಅಕಾಡೆಮಿ ಅಲ್ಲ. ಅಲ್ಲ, ನಾನು ಹೇಳಿದೆ, ಈ ಬೇರೆ ನಮ್ಮ ಹುಡುಗರು ಯಾಕೆ ಹುಡುಗರು ಯಾಕೆ ನಮ್ಮ ಅಂದರೆ ಒಂದು ಏನಾಗಿ ಅಕಾಡೆಮಿಯಲ್ಲಿ ಅವ್ರಿಗೆ ಎಷ್ಟು ಪ್ರೀತಿ ಇತ್ತು ಅಂದರೆ, ಅಷ್ಟು ದೊಡ್ಡ ಹಿರಿಯ ವಿದ್ವಾಂಸ, ನನಗೆ ಬಹಳ ಎಷ್ಟೋ ಮುಜುಗರ ಆಗ್ತಾ ಇತ್ತು. ಅವರೇ ಮೇಜು ಕುರ್ಚಿ ತೆಗೆದಿಡುವುದು ಎಲ್ಲಿ ಎಲ್ಲಿ ಅರೇಂಜ್ಮೆಂಟಿಗೆ. ಇದು ನಾನು ಕಣ್ಣಾರೆ ಕಂಡಂಥದ್ದು. ಹಾಗೆ ಮೂರು ವರ್ಷ ನಾವು ಕಾರ್ಯಕ್ರಮ ಮಾಡಲಿಕ್ಕೆ, ಈಗ ಉದಾಹರಣೆಗೆ ನಾವು ಬೊಳ್ಳ ಚೆನ್ನಿ ಹಿಡಿದು ತುಳುತ ಬೊಳ್ಳಿಗೆ ಅಂತ ಒಂದು ಕಾರ್ಯಕ್ರಮ ಮಾಡಿದೆವು. ರೈಲಲ್ಲಿ ಹೋಗುವುದು, ಹೋಗುವಾಗ ನಾವೆಲ್ಲವುಗಳಲ್ಲಿ ಅಮೃತರಿದ್ದಾರೆ ಅಂದರೆ ಅದೊಂದು ರೀತಿಯ ಇಡೀ ನಗು ಎಲ್ಲಿ ನಮ್ಮ ಇಡೀ ಕಂಪಾರ್ಟ್ಮೆಂಟ್. ಅದು ಬಾಲಕೃಷ್ಣ ಶೆಟ್ಟಿ ಪೊಳಲಿ ಇರ್ಬೋದು, ವೆಂಕಟರಾಜ ಪುಣಿತಾಯ, ಆಮೇಲೆ ಕುತ್ಕಾಡು ವಿಶ್ವನಾಥರಿ, ವಾಮನಂದ ಅವರ, ಇದೊಂದು ದೊಡ್ಡ ಸಂಭ್ರಮ ನಮಗೆ, ನಮ್ಮ ಇಡೀ ಉಂಟಲ್ಲ ಲೀಲಾವತಿ. ಅಲ್ಲಿ ಅಮೃತರ ಅಮೃತ ಅಮೃತರೇ ಒಂದು ಪದ್ಯ ಹೊಳ್ಳೆ ಅಂತ, ಅಮೃತರ ಪದ್ಯ ಅನೇಕ ಹೇಳಿದ್ದಾರೆ ಅಲ್ಲಿ ನಮಗೆ. ಆ ಅಮೃತರೇ ಒಂಜಿ ಎನೆಕ್ಟೋಟ್ ಹೇಳಿ, ಒಂದು ಜೋಕ್ಸ್ ಹೇಳಿ ಅಂತ ಹೇಳಿ. ಇದು ಆಮೇಲೆ ಒಂದು ಇಲ್ಲಿ ಅನಂತ ಶಯನದಲ್ಲಿ ನಾವೊಂದು ಒಂದು ತುಳು ಕಾರ್ಯಕ್ರಮ ಅಲ್ಲಿಗೆ ಒಟ್ಟಿಗೆ ಹೋದ್ದು, ಮುಂಬೈಗೆ ಒಟ್ಟಿಗೆ ಹೋದ್ದು. ಇದು ಅನೇಕ ನೂರಾರು ನೆನಪುಗಳಿವೆ. ಮತ್ತು ನಾವು ಅವಾರ್ಡ್ ಕೊಡುವಾಗಲೂ ನಾನು ಮೊದಲು ಕೇಳುವುದು ಅಮೃತರ, ಅಮೃತರ ಈಗ ಈ ಬಾರಿ ಕದಂಬಾಡಿ ಮಂದಾರದವರಿಗೆ ಆಯ್ತು ಕೊಡು, ಒಳ್ಳೆದಾಯ್ತು, ಒಳ್ಳೆ ಒಳ್ಳೆ ಆಯ್ಕೆ. ಅಂದರೆ ಅವರ ಹತ್ರ ನಾನು ಕೇಳೋದು ಯಾವುದು ಕೆಲಸ ಮಾಡ್ತಾ ಇಲ್ಲ ಅಂದರೆ ರೀತಿಯಲ್ಲಿ ಅದನ್ನು ಅವರು ಎಲ್ಲ ಭಾಳ ವಿನಯದಿಂದ ಅವರು ಅದನ್ನು ಒಪ್ಕೊಳ್ತಾ ಇದ್ದರು. ಹಾಗಾಗಿ ನನ್ನ ಮೂರು ಮೂರುವರೆ ವರ್ಷದ ಆಡಳಿತ ಅಧ್ಯಕ್ಷ ಆದಾಗಿ ಈಗ ಯಾರು ಅದರ ಬಗ್ಗೆ ಒಳ್ಳೆಯ ಮಾತು ಹೇಳ್ತಾರೋ ಅದರಲ್ಲಿ ಅಮೃತರಿಗೆ ದೊಡ್ಡ ಪಾಲಿದೆ. ಇನ್ನೊಂದು ಮಾತು ಹೇಳಬೇಕು ನಾನು, ಈ ಉಳ್ಳಾಳದ ಅಬ್ಬಕ್ಕ ಉತ್ಸವದನ್ನು ಮೊದಲು ಆರಂಭ ಮಾಡಿದ್ದು ನಾವು ತುಳು ಅಕಾಡೆಮಿಯವರು ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ. ಆಗ ಸ್ವಾತಂತ್ರ್ಯ ಸುವರ್ಣ ಮಹೋತ್ಸವ ವರ್ಷ, ನಮ್ಮ ಅಕಾಡೆಮಿಯಲ್ಲಿ ಒಂದು ಮೀಟಿಂಗ್ ಆಯಿತು. ನಾನು ಹೇಳಿದೆ ಎಲ್ಲರ ಹತ್ರ, ಈಗ ನಾವು ಸುವರ್ಣ ಮಹೋತ್ಸವವನ್ನು ಹೇಗೆ ಆಚರಣೆ ಮಾಡೋಣ. ಅಮೃತ ಹೇಳಿದ್ರು, ನೋಡೋಣ ನಾವು ಈಗ ಸುವರ್ಣ ಮಹೋತ್ಸವ ಅಂದರೆ ಸ್ವಾತಂತ್ರ್ಯದ ಹೋರಾಟದ ಮಾಡಿದ ಮೊದಲನೇ ಮಹಿಳೆ ಅಬ್ಬಕ್ಕಾದ ಕಾರಣ ಅಬ್ಬಕ್ಕ ಮಾಡುವ. ಅದಕ್ಕೆ ಅವರನ್ನು ನಾವು ಸ್ಥಳೀಯ ಸಂಚಾಲಕರಂತ ಮಾಡಿದೆವು. ಮಾಡಿ ಇಲ್ಲಿ ಒಂದು ತೊಕ್ಕೊಟ್ಟಿನಲ್ಲಿ ಒಂದು ಮೀಟಿಂಗ್ ಮಾಡಿದೆವು. ಅದೆಲ್ಲವುಗಳನ್ನು ಇಲ್ಲಿಯ ಆಗಿನ ಶಾಸಕರು, ಇಲ್ಲಿಯ ಗಣ್ಯರು ಎಲ್ಲ ಸೇರಿಸಿಕೊಂಡು ಮೊತ್ತ ಮೊದಲ ಅದಕ್ಕೊಂದು ಏಳೆಂಟು ಬಾರಿ ಮೀಟಿಂಗ್ ಮಾಡುವಾಗಲೂ ಅಮೃತರೇ ಅದರ ಮೇಲುಸ್ತುವಾರಿ ನೋಡ್ತಾ ಇದ್ದರು. ಹಾಗೆ ಇಲ್ಲಿಯ ಭಾರತ ಹೈಸ್ಕೂಲ್ನ ಮೈದಾನದಲ್ಲಿ ನಡೆದದ್ದು ಮುಸ್ಲಿಮರು, ಹಿಂದೂಗಳು, ಕ್ರೈಸ್ತರು, ಎಲ್ಲ ಜಾತಿಯವರು ಕೂಡ. ಅದೊಂದು ರೀತಿ ಬಹುಶಃ ನಭೂತೋ ನಾ ಭವಿಷ್ಯ ಅಂತ ಹೇಳ್ಬೋದು. ಒಂದು ಸಾವಿರ ಸಾವಿರ ಜನ ಮೈದಾನದಲ್ಲಿ. ನನಗೆ ಶಿವರಾಮ ಕಾರಂತರು ಬಂದ ಕಾರ್ಯಕ್ರಮ, ಅವರು ಅವರ ಕೊನೆಯ ಕಾರ್ಯಕ್ರಮ ಎಲ್ಲಿಗೆ ಇಲ್ಲಿಗೆ. ಇದೆಲ್ಲವುಗಳ ಹಿಂದೆ ಏನಾಗಿದೆ, ಈ ಅಬ್ಬಕ್ಕ ಉತ್ಸವವನ್ನು ಈಗ ಈಗ ಇಷ್ಟು ವರ್ಷ ಆಯ್ತಲ್ಲ, ಅದರ ಚಾಲನೆ ಕೊಟ್ಟದ್ದು ತುಳು ಸಾಹಿತ್ಯ ಅಕಾಡೆಮಿ ಸಾವಿರದ ತೊಂಬತ್ತೇಳು. ನನ್ನ ಜೊತೆ ಕೆಲಸ ಮಾಡಿದವರು ಅಮೃತ ಸೋಮೇಶ್ವರು. ಹಾಗಾಗಿ ನಾನು ಹೇಳಿದೆ, ಉಳ್ಳಾಳ ಆ ಹೊತ್ತಿಗೆ ಉಳ್ಳಾಳದ ಬಗ್ಗೆ ಪುಸ್ತಕ ತರೋಣ ಅಂತ, ಉಳ್ಳಾಳ ಇತಿಹಾದಿ ಅಂತ ಲೇಖನ ಸಂಕಲನ, ಅದನ್ನು ಸಂಪಾದನೆ ಮಾಡಿದವರು ಅಮೃತ ಸೋಮೇಶ್ವರು. ಪ್ರೀತಿ, ಅವರ ಮನೆಗೆ ಯಾರೇ ಬಂದರೂ ಕೂಡ ಅದೊಂದು ಸದಾ ತೆರೆದಿರ್ತಾ ಅವರ ಶ್ರೀಮತಿ ನರ್ಮದಾ ಟೀಚರ್ ಯಾವ ಹೊತ್ತಿಗೂ ಆಗ ತೆರೀತಾ ಇತ್ತು. ಅದು ಏನಾಗ್ತಾ ಇತ್ತು ಅಂದರೆ, ಇದರಿಂದ ಅವರು ಒಂದು ರೀತಿಯಲ್ಲಿ ಬಹಳ ಮುಕ್ತವಾಗಿದ್ದರು. ಎಲ್ಲರನ್ನೂ ತನ್ನ ಮನೆಗೆ ಆಹ್ವಾನ ಮಾಡ್ತಾ ಇದ್ದರು. ಅವರ ಅಡ್ಕದ ಮನೆಗೆ ನಾನು ಹೋಗಿದ್ದೇನೆ, ಆ ಹೈವೇಯಲ್ಲಿ ಈಗ ಹೋಗಿರುವ ಮನೆಯ ಮನೆ ಒಕ್ಕಲಿಗೆ ನಾನು ಹೋಗಿದ್ದೇನೆ. ಅದರ ಈ ಯಾವುದನ್ನು ಕಿಟಕಿ ಬಾಗಿಲಿನದೆಲ್ಲ ಇದು ಅದರ ಆಕಾರಗಳು ಯಕ್ಷಗಾನದಲ್ಲಿ ಮಾಡಿಸಿದ್ದು ಅವರೇ ಕೊಟ್ಟು ಮಾಡಿದ್ರು. ಅದನ್ನ ಪಾಪ ಅದು ಆಮೇಲೆ ಹೋಯಿತು ಬಿಲ್ಡಿಂಗಲ್ಲಿ, ಅಲ್ಲಿ ಮಾಡಿದರು. ನಂತರ ಇಲ್ಲಿ ಸಮುದ್ರ ಬದಿಯಲ್ಲಿ ಒಂದು ಬಾಡಿಗೆ ಮನೆಯಲ್ಲಿದ್ದಾಗಲೂ ಹೋಗಿದ್ದೆ. ಈಗ ಈ ಮನೆಯ ಒಕ್ಕಲಿಗೆ ಹೋಗಿದ್ದೆ. ಅವರ ಮನೆಯಲ್ಲಿ ಯಾವುದೇ ಒಳ್ಳೆಯ ಕಾರ್ಯಕ್ರಮಕ್ಕೆ ನಾನು ಇಲ್ಲದೆ ಇಲ್ಲ ಕಾರ್ಯಕ್ರಮ ಇಲ್ಲ. ಅವರು ಮತ್ತು ನರ್ಮದಾ ಟೀಚರ್ ಅರವತ್ತು ವರ್ಷ ಮದುವೆ ಆದಾಗ ಹೇಳಿದೆ, ಬೇಕರಿಯನ್ನು ಕರಿಬೇಕು ಅಂತ ಹೇಳಿ ಅಂತ ನಾನು ಬಂದಿದ್ದೆ. ನಾನು ಹೇಳ್ತಾ ಇದ್ದೆ, ಅವರ ಅರವತ್ತನೇ ವರ್ಷದಲ್ಲಿ ಕಾರ್ಯಕ್ರಮ ಆದಾಗ ಸಿರಿ ಅನ್ನುವ ಗ್ರಂಥ ಬಿಡುಗಡೆಗೆ ನಾನು ಹೋಗಿದ್ದೆ. ಎಪ್ಪತ್ತರ ಹೊತ್ತಿಗೆ ನಾನು ಹೋಗಿದ್ದೆ, ಎಂಬತ್ತರಕ್ಕೆ ನಾನು ಹೋಗಿದ್ದೆ. ಅವರ ಈ ಥರ ಪ್ರತಿ ಒಂದು ಅವರ ಅನೇಕ ಹುಟ್ಟು ದಿನದ ಕಾರ್ಯಕ್ರಮ ಇದ್ದರೆ ಖಾಸಗಿಯಾಗಿ ನಾನು ಹೋಗ್ತಾ ಇದ್ದೆ. ಒಂದು ರೀತಿಯಲ್ಲಿ ಕೌಟುಂಬಿಕವಾದ ಸಂಬಂಧವನ್ನು ಇಟ್ಟುಕೊಂಡಂಥವರು.
ಅವರ ವಿದ್ವತ್ತು ಒಂದು ಕಡೆ, ಅವರ ಒಂದು ಗುಣದ ಔನ್ನತ್ಯ ಒಂದು ಕಡೆ. ಅತ್ಯುನ್ನತಿಯೊಳು ಅಮರಸಿಂಧು ಉದ್ಭವ ಅಂತ ಪಂಪ ಭೀಷ್ಮರ ಬಗ್ಗೆ ಹೇಳ್ತಾನೆ. ನನಗೆ ಒಂಥರ ಪಂಪನ ಭೀಷ್ಮರ ವ್ಯಕ್ತಿತ್ವ ನೆನಪಾಗ್ತದೆ ಅಮೃತ ಸೋಮೇಶ್ವರ ಇಡೀ ವ್ಯಕ್ತಿತ್ವವನ್ನು ಕಂಡಾಗ. ಯಾಕೆಂದರೆ ಎಂದು ಇಷ್ಟೆಲ್ಲ ಒಂದು ವಿದ್ವತ್ತು ಇದ್ದಾಗಲೂ ಕೂಡ ಬಹಳ ವಿನಯಶೀಲರಾಗಿ ಅವರು ಬದುಕಿದವರು. ಆದ್ದರಿಂದಲೇ ಏನಾಗ್ತದೆ ಅಂದರೆ ಅವರಿಗೆ ಎಲ್ಲ ಜಾತಿ, ಮತ, ಪಂಥ, ವರ್ಗ ಎಲ್ಲರ ಜೊತೆಗೂ ಅವರಿಗೆ ಸಂಪರ್ಕ ಇತ್ತು. ಅವರ ಎಲ್ಲರೂ ಕೂಡ, ಅದು ಭಾಷೆ, ಎಲ್ಲ ಭಾಷೆ, ಎಲ್ಲ ಜಾತಿ, ಎಲ್ಲ ಪಂಥ, ಎಲ್ಲ ಮತ, ಎಲ್ಲ ರೀತಿಯ ವರ್ಗದವರು. ಹಾಗಾಗಿ ನೀವು ಅಮೃತರನ್ನು ಒಂದು ಒಂದು ರೀತಿಯಲ್ಲಿ ಬಹುತ್ವದ ಒಂದು ದೊಡ್ಡ ರೂಪಕ. ಶಿವರಾಮ ಕಾರಂತರ ದೊಡ್ಡ ಪ್ರತಿಭೆ ಇದೆ. ಅವರು ಕಾದಂಬರಿ, ಆಮೇಲೆ ಗೀತನಾಟಕ, ಯಕ್ಷಗಾನ ಎಲ್ಲ ಮಾಡಿದರು. ಬಹಳ ಗಾಂಭೀರ್ಯದ ಒಳಗಡೆ ಒಂದು ಒಂದು ರೀತಿಯ ಹಾಸ್ಯದ ಒಂದು ಗುಣ ಇತ್ತಲ್ಲ, ಅದರಿಂದಾಗಿ ಅವರು ನಗು ನಗುತ್ತಾ ಇರ್ತಾ ಇದ್ದರು. ನಾನೆಂದೂ ಅವರು ಸಿಟ್ಟುಕೊಂಡದ್ದನ್ನು ನೋಡಲಿಲ್ಲ. ಮತ್ತು ಅವರ ಮನೆ ನನಗೆ ಒಂದು ರೀತಿ ಈ ಕಡೆ ಬಂದಾಗ ನಾನು ಯಾವುದೋ ಕೆಲಸಕ್ಕೆ ಆ ಕಡೆ ಹೋದಾಗಲೂ ಅವರ ಮನೆ ಅದಕ್ಕೆ ಹೋಗೋದು. ಅವರ ಶ್ರೀಮತಿ ನರ್ಮದಾ ಟೀಚರ್ ಮೊದಲು ಕೇಳೋದು ನಿಮ್ಮ ಶ್ರೀಮತಿ ಹೇಗಿದ್ದಾರೆ ಅಂತ, ಆಮೇಲೆ ಒಂದು ಚಹಾ ಮತ್ತು ತಿಂಡಿ ಬರುವಂಥದ್ದು. ಬಹುಶಃ ಆದ್ದರಿಂದ ಏನಾಗ್ತದೆ, ಇದು ನನಗೊಬ್ಬರಿಗೆ ಅಲ್ಲ, ನಾನು ನನ್ನ ಅಭಿಪ್ರಾಯ ಹೇಳ್ತಾ ಇಲ್ಲ, ಇಡೀ ಅಮೃತರನ್ನು ಕಂಡ ಎಲ್ಲರೂ ಕೂಡ ಹೇಳುವಂಥ ಅನುಭವ. ಬಹುಶಃ ಒಬ್ಬ ಸಾಹಿತಿ ಈ ಥರ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ವಿದ್ವತ್ತು, ಸಂಶೋಧನೆ, ಪ್ರಕಟಣೆಗಳ ಒಂದು ದೊಡ್ಡ ಕೊಪ್ಪರಿಗೆ ಅವರು. ಇನ್ನೊಂದು ಕಡೆ ಮನುಷ್ಯ ಸಂಬಂಧ, ಭ್ರಾತೃತ್ವ, ಇಡೀ ವಿಶ್ವ ಕುಟುಂಬಿ ಅಂತ ಹೇಳ್ತಾರಲ್ಲ, ಆ ಥರದಲ್ಲಿ ಬದುಕಿದವರು ಅಮೃತ ಸೋಮೇಶ್ವರರು. ಹಾಗಾಗಿ ವೈಯಕ್ತಿಕವಾಗಿ ನನಗೇನಾಗ್ತದೆ ಅಂದರೆ, ನಾನೊಂದು ಐವತ್ತು ಐದು ವರ್ಷಗಳ ಕಾಲ ಅವರ ಜೊತೆಗೆ ಒಡನಾಡಿದವನು, ಬೇರೆ ಬೇರೆ ನೆಲೆಗಳಲ್ಲಿ, ಅನೇಕ ನೆಲೆಗಳಲ್ಲಿ. ಆದ್ದರಿಂದ ನನಗೇನಾಗ್ತದೆ, ನನಗೇನಾದ್ರು ಒಂದು ಕೇಳಬೇಕಾದ್ರೂ ಅಮೃತ ಕೇಳ, ನಾನೊಂದು ಆಕಾಶವಾಣಿಯಲ್ಲಿ ಒಂದು ಸಣ್ಣ ಭಾಷಣ ಮಾಡಿದ ಕೂಡಲೇ ಮರುದಿನ ಒಂದು ಪತ್ರ, ಹರಿಯವರೇ ನಿಮ್ಮ ಭಾಷಣ ಕಡೆ ಚೆನ್ನಾಗಿತ್ತು. ನನಗೆ ಯಾವುದೋ ಒಂದು ಪ್ರಶಸ್ತಿ ಬಂದ ಕೂಡಲೇ ಒಂದು ಪತ್ರ. ನಾನು ಅದರಲ್ಲಿ ಭಾಳ ಸೋಮಾರಿ, ಅವರದ್ದು ಪತ್ರ ಆ ಕಾಲಕ್ಕೆ ಏನಿಲ್ಲ ಪತ್ರ. ಇತ್ತೀಚೆಗೆ ಕೂಡ ಯಾವತ್ತು ಅವರು ಹುಷಾರಿಲ್ಲದ ಬಳಿಗೆ ಕೂಡ ನಾಲ್ಕೈದು ಪತ್ರ ನನಗೆ ಬರೆದಿದ್ದಾರೆ ಅವರು. ಅವತ್ತು ಆ ಥರದ ಒಂದು ಸಜ್ಜನಿಕೆ ಇದೆ ಅಲ್ಲ, ಅದು ನೀವು ಇವತ್ತು ಅದನ್ನು ಕಾಣ್ತಾ ಇಲ್ಲ. ನಾವು ಯುವ ಪೀಳಿಗೆಗೆ ಅವರದ್ದು ಅಮೃತರ ಒಂದು ದೊಡ್ಡ ಆದರ್ಶ. ಅದರಿಂದ ನಾವು ಅಮೃತನ ಕಳ್ಕೊಂಡದ್ದು ಅಂದರೆ ಒಂದು ದೊಡ್ಡ ಆದರ್ಶವನ್ನು ನಾವು ಕಳ್ಕೊಂಡ ಹಾಗೆ. ಅದು ಕಳ್ಕೊಳ್ಬಾರ್ದು ನಾವು. ಕರಾವಳಿ ಜಿಲ್ಲೆ ಒಂದು ಒಂದು ರೀತಿಯ ಯಾವುದನ್ನು ಸಮನ್ವಯದ, ಸಹಬಾಳ್ವೆಯ, ಸಮಚಿತ್ತದ, ಎಲ್ಲರೊಡನೆ ಒಂದಾಗುವಂತಹ ಒಂದು ಬದುಕನ್ನು ಸಾಗಿಸಬೇಕು ಅನ್ನುವಂಥದ್ದು ನಾವು ಅಮೃತರ ಅಗಲಿಕೆಯ ಹೊತ್ತಿಗೆ ಕೊಡಬೇಕಾದಂಥ ಸಂದೇಶ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.